ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅವಲಕ್ಕಿ ಬಾಳೆಹಣ್ಣು ರಸಾಯನ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡಬಹುದು ಮತ್ತು ಇದನ್ನು ನೈವೇದ್ಯಕ್ಕೆ ಸಹ ಇಡ್ತಾರೆ. ಆದರೆ ಇಲ್ಲಿ ನಾನು ನೈವೇದ್ಯಕ್ಕೆ ಮಾಡ್ತಾಯಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಾಗ ಉಳಿದಂತಹ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಬಳಸ್ಕೊಂಡು ನಾನಿಲ್ಲಿ ರಸಾಯನ ಮಾಡ್ತಾ ಇರುವಂಥದ್ದು. ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಮತ್ತು ಯಾರೂ ಸಹ ಬೇಡ ತಿನ್ನಲ್ಲ ನಾವು ಅನ್ನಲ್ಲ, ಈ ರೀತಿ ಮಾಡಿದ್ರೆ ಎಲ್ಲರೂ ತಿಂತಾರೆ ಮನೆಯಲ್ಲಿ. ಸಾಮಾನ್ಯವಾಗಿ ದೇವಸ್ಥಾನದಿಂದ ಬಂದಂತಹ ಬಾಳೆಹಣ್ಣು ಜಾಸ್ತಿ ಇರುತ್ತೆ, ತುಂಬ ಹಣ್ಣಾಗ್ಬಿಟ್ಟಿರುತ್ತೆ, ಕಾಯಿ ಹಾಳಾಗ್ಬಿಡುತ್ತೆ ಅಂತ ಎಲ್ಲ ಇದ್ದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ದೇವಸ್ಥಾನದಲ್ಲಿ ಸಿಗುವಂಥ ಪ್ರಸಾದ ಥರನೇ ಇರುತ್ತೆ. ಮತ್ತು ಇದನ್ನು ನಾವು ಉಪವಾಸ ಇದ್ದಂಥ ಸಮಯದಲ್ಲಿ ಕೂಡ ನಾವು ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅವಲಕ್ಕಿ ಅಂತೂ ಸಾಮಾನ್ಯವಾಗಿ ಡಯಟ್ ಫುಡ್ ಅಂತಲೇ ಹೇಳಬಹುದು, ಹಾಗಾಗಿ ಏನೂ ತೊಂದರೆ ಇರೋದಿಲ್ಲ ತಿನ್ನೋದಕ್ಕೂ. ಮತ್ತು ನಾನಿಲ್ಲಿ ಬಳಸಿರುವಂಥದ್ದು ಕೆಂಪು ಅವಲಕ್ಕಿ. ಸಾಮಾನ್ಯವಾಗಿ ಎಲ್ಲ ಬಿಳಿ ಅವಲಕ್ಕಿ ಬಳಸ್ತಾರೆ, ನಾನು ಸಾಧಾರಣವಾಗಿ ನಾನು ಕೆಂಪು ಅವಲಕ್ಕಿನೇ ಬಳಸೋದು. ಇದ್ರಲ್ಲಿ ಏನಪ್ಪ ಅಂತಂದರೆ ತುಂಬ ಗಟ್ಟಿ ಇರುತ್ತೆ. ಒಂದು ಹತ್ತು ನಿಮಿಷನಾದರೂ ಇದನ್ನು ನೆನೆಸಿ ಇಡಬೇಕಾಗತ್ತೆ. ನೋಡಿ, ಈ ರೀತಿ ಇರುತ್ತೆ, ತುಂಬ ದಪ್ಪ ಇರುತ್ತೆ. ತೊಳೆದು ನೆಂದಾದಮೇಲೆ ಇದು ಅನ್ನದ ಅಗಲು ಥರನೇ ಆಗಿರುತ್ತೆ, ಉದುದ್ರಾಗಿರುತ್ತೆ. ನೋಡಿ, ಇಲ್ಲಿ ನಾನು ತೊಳೆದು ಇಟ್ಟಿದ್ದೀನಿ. ನೋಡಿ, ಮೂರಿಂದ ನಾಲ್ಕು ಸರಿನಾದರೂ ತೊಳಿಬೇಕು, ಇದು ತುಂಬ ಕೆಂಪಾಗಿ ಬರುತ್ತೆ. ಇದನ್ನು ನಾನು ಹಾಗೆ ನೆಂದಿರೋದಕ್ಕೇ ಸಾಕಿಷ್ಟಕ್ಕೆ ನಾನು ತೊಳೆದಿರೋದನ್ನೇ ನೆನೆಯೋಕೆ ಇಟ್ಬಿಡ್ತೀನಿ. ಹತ್ತು ನಿಮಿಷನಾದರೂ ಇದು ನೆನೆಸ್ಬೇಕು. ನೋಡಿ, ನಾನು ನಾನು ನಿಮ್ಗೆ ತೋರಿಸ್ತೀನಿ, ನೆಂದಾಗಿದೆ. ಹತ್ತು ನಿಮಿಷ ಆದಮೇಲೆ ಅನ್ನದ ಅಗಳದ ಥರನೇ ಇರುತ್ತೆ, ಸೇಮ್ ಅನ್ನದ ಅಗಳದ ಥರನೇ ಇರುತ್ತೆ. ಆರಾಮಾಗಿ ನಾವು ಇದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಸಹ ತಿನ್ಬೋದು. ಅಷ್ಟು ಅಗ್ಲಾಗ್ಲ ಇರುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಕೆಂಪು ಅವಲಕ್ಕಿಗೆ ಬಳಸ್ತಾ ಇರೋದು ದಾಳಿಂಬೆ ಕಾಳು ಸ್ವಲ್ಪ, ಹಾಗೆ ಬೆಲ್ಲ ಸ್ವಲ್ಪ ಬಳಸ್ತಾ ಇದ್ದೀನಿ. ನೀವು ಬೆಲ್ಲದ ಪುಡಿ ಅಥವಾ ಬೆಲ್ಲ ಏನಾದರೂ ಬಳಸ್ಬೋದು. ನಾನಿಲ್ಲಿ ಬೆಲ್ಲದ ಪುಡಿನೇ ಬಳಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ, ನಾನಿಲ್ಲಿ ಎಲ್ಲ ಎರಡೆರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಕಾಯಿ ತುರಿ, ಅಂದರೆ ದೇವಸ್ಥಾನದಿಂದ ಒಂದು ಹೋಳು ತೆಂಗಿನಕಾಯಿ ಬಂದಿತ್ತು, ಅರ್ಧ ಹೋಳು, ಒಂದಲ್ಲಿ ಅರ್ಧ ಅಂತ ಹೇಳಿ ಆ ಹೋಳು ಫುಲ್ಲು ಹಾಕ್ಕೊಂಡೆ ನಾನು. ಹಾಗೆ ದೇವಸ್ಥಾನದಲ್ಲಿ ತಂದಿದ್ದಂಥ ಬಾಳೆಹಣ್ಣು ತುಂಬ ಹಣ್ಣಾಗ್ಬಿಟ್ಟಿತ್ತು ಅಂತಲೇ ಇಲ್ಲಿ ನಾನು ಬಳಸ್ತಾ ಇರೋವಂಥದ್ದು. ನಾಲ್ಕು ಬಾಳೆಹಣ್ಣು ತುಂಬ ಚಿಕ್ಕ ಚಿಕ್ಕದು, ಹಾಗಾಗಿ ಅದನ್ನು ಕೂಡ ಇಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಬೇಕಾದ್ರೆ ನೀವು ಬೇರೆ ಹಣ್ಣುಗಳು ಕೂಡ ಬಳಸ್ಬೋದು. ನಾನು ಇಷ್ಟೇ, ಅಂದರೆ ಬಾಳೆಹಣ್ಣು ತೆಂಗಿನಕಾಯಿ ಇತ್ತಲ್ಲ ಅಂತೇಳಿ ಮಾಡ್ತಾಯಿರೋದು. ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಕ್ಕಳಿಗಂತೂ ಸಂಜೆ ಟೈಮಲ್ಲಿ ಇದನ್ನು ಸ್ಕೂಲಿಂದ ಬಂದಾಗ ಕೊಟ್ಟರಂತೂ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಎಲ್ಲರೂ ತಿಂತಾರೆ ಇಷ್ಟ ಆಗಿ. ಸೊ ನೀವು ಈ ಥರ ದೇವಸ್ಥಾನದಿಂದ ಬಂದಂಥ ಬಾಳೆಹಣ್ಣು ತೆಂಗಿನಕಾಯಿನ ವೇಸ್ಟ್ ಮಾಡ್ದಲೆ ಈ ರೀತಿ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸೊ ನೀವು ಇದೇ ಥರ ಮಾಡಿದ್ರೂ ನನಗೆ ಒಂದ್ಸರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ನೋಟಿಫ್ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡಿ. Thank you so much.